ಈ ತಿಂಗಳ ಹದಿಮೂರನೇ ತಾರೀಕು ಕಾರ್ಕಳ ತಾಲೂಕಿನಲ್ಲಿ ಇರುವ ಶಿರ್ವಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಇರುವ ಬೆಳಪು ಎಂಬ ಗ್ರಾಮದಲ್ಲಿ ಒಂದು ಆಕ್ಸಿಡೆಂಟ್ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಟೂ ವೀಲರ್ನಲ್ಲಿ ಅಬ್ದುಲ್ ಖಾದರ್ ಎಂದು ಒಬ್ಬರು ಬೆಳಪು ಗ್ರಾಮದವರು, ಅವರು ಒಂದು ಕಡೆಯಿಂದ ಬರುವಾಗ ಒಂದು ಆಕ್ಸಿಡೆಂಟ್ ಆಗಿ ಬಿದ್ದಿರುತ್ತಾರೆ. ತದನಂತರ ಅಲ್ಲಿ ಅದರ ಸಲುವಾಗಿ ಆಕ್ಸಿಡೆಂಟ್ ಕೇಸು ಶಿರ್ವಾ ಪೊಲೀಸ್ ಸ್ಟೇಷನ್ನಲ್ಲಿ crime number eighty three bar twenty ಫೋರ್ನಲ್ಲಿ under section two eighty one ಮತ್ತು one twenty five B B N ಎಸ್ನಲ್ಲಿ case ದಾಖಲಾ ದಾಖಲಾಗುತ್ತದೆ. ಅಲ್ಲಿ ಇರುವ ಸಿ ಸಿ ಟಿ ವಿ ಫುಟೇಜಸನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಆಗಿ ಒಂದು ತಾರ್ ಗಾಡಿ ಹೋಗೋದು ಸಿ ಸಿ ಟಿ ವಿ ಫುಟೇಜ್ನಲ್ಲಿ ರೆಕಾರ್ಡ್ ಆಗಿದೆ. ಆ ಆಕ್ಸಿಡೆಂಟು ಕಂಡು ಬಂದಿದೆ. ತದನಂತರ ಅದು ಯಾರ್ದು ಗಾಡಿ ಎಂದು ವೆರಿಫೈ ಮಾಡೋಕ್ಕೆ ಮುಂದೆ ಹೋದಾಗ ಪೊಲೀಸ್ ತನಿಖೆಯಲ್ಲಿ ಅದು ತಾರ್ ಗಾಡಿ ಪ್ರಜ್ವಲ್ ಶೆಟ್ಟಿ, ಬೆಳಪು ಗ್ರಾಮದಲ್ಲಿ ಇರುವ ಪ್ರಜ್ವಲ್ ಶೆಟ್ಟಿ ಎಂಬುದು ಗೊತ್ತಾಗಿದೆ. ನಂತರ ಗಾಡಿ ಮತ್ತು ಆರೋಪಿಯನ್ನು ವಶಕ್ಕೆ ಪಡಿಸಿಕೊಂಡು ಕಾನೂನು ರೀತಿಯಲ್ಲಿ ಗಾಡಿಯನ್ನು ಸೀಸ್ ಮಾಡಿ ಮತ್ತು ಅವರಿಗೆ ಸ್ಟೇಷನ್ ಬೇಲ್ನಲ್ಲಿ ವಾಪಸ್ ಕಳಿಸ್ಕೊಡಲಾಗಿದೆ ಫೋರ್ಟೀನ್ತ್ ಬೆಳಗಿನ ಜಾವ. ಮತ್ತು ಫೋರ್ಟೀನ್ತ್ ನೈಟು ಈ ವಿಕ್ಟಿಮ್ ಆದ ಅಬ್ದುಲ್ ಖಾದರ್ ಅವರು ತೀರೋಗಿರ್ತಾರೆ. ಸೊ ಈಗ ಹೆಚ್ಚಿನ ಸೆಕ್ಷನ್ಗಳನ್ನು ಆ್ಯಡ್ ಮಾಡಿ ನಮ್ಮ ತನಿಖೆಯನ್ನು ಮುಂದುವರಿಸಿ ಆದಷ್ಟು ಬೇಗನೆ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ.